ಅವ್ರಿಗೆ ಕೆ ಇಂದ ಹನ್ನೆರಡು ಎಕರೆ ಜಾಗ ನಿಮ್ಮ ಕೆ ಎಂದಿರಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅಂತ ಅದು ಕಿಸ್ರೋಡ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಕಿಸ್ರೋಡ ಅಂದರೆ ಕೆ ಎಸ್ ಐ ಆರ್ ಓ ಡಿ ಎಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರಿಗೆ ಟಿ ಎಂ ಟಿ ಬಾರ್ಸ್ ಆ್ಯಂಡ್ ಅಲೈಡ್ ಪ್ರಾಡಕ್ಟ್ಸ್ ಮಾಡೋಕ್ಕೆ ಸಿರಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹನ್ನೆರಡು ಎಕರೆ ಜಮೀನು ಅಲಾಟ್ಮೆಂಟನ್ನು ಮಾಡಿದ್ದಾರೆ ಸ್ಟೇಟ್ ಲೆವೆಲಲ್ಲಿ ಮಾಡಿದ್ದಾರೆ ಆದರೆ ಅದ್ರಿಗೆ ದುಡ್ಡು ಕಟ್ಟೋದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಆಮೇಲೆ ದುಡ್ಡು ಕಟ್ಟಿದ್ದಾಗ ಕಾಣಲಿಲ್ಲ ಸಿರದಲ್ಲಿಂದು ಅಲಾಟ್ಮೆಂಟ್ ಆಗಿದೆ ಅದೇನಾಯಿತು ಅದು ಆ ಸ್ವಲ್ಪ ದಿವಸಕ್ಕೆ ನಾವು ಬಂದ್ವಿ ಅಲ್ಲಿ ಸ್ಥಳೀಯರಿಗೆ ಕೊಡಬೇಕು ಯಾರಿಗೂ ಬೇರೆಯವ್ರಿಗೆ ಕೊಡಬಾರ್ದು ಅಂತೇಳಿ ಅದು ನಿರ್ಬಂಧ ಮಾಡಿದ ಹಿನ್ನೆಲೆಯಲ್ಲಿ ಅದು ಡ್ರಾಪ್ ಆಗಿರ್ಬೋದು ಅಂತ ನಾನು ಹೇಳೋದು ಪ್ರಭಾವಿ ಸಚಿವರುಗಳಿದ್ದಾರೆ ಇರ್ಬೋದು ಸಚಿವರು ಇದ್ದಾರೋ ಮಾಜಿ ಸಚಿವರು ಇದ್ದಾರೋ ಗೊತ್ತಿಲ್ಲ ಯಾರಿದಾರೋ ಗೊತ್ತಿಲ್ಲ ಅದರಲ್ಲಿ ಬಟ್ ಅಲಾಟ್ಮೆಂಟ್ ಆಗಿದೆ ಸ್ಟೇಟ್ ಲೆವೆಲಲ್ಲಿ ಸ್ಟೇಟ್ ಲೆವೆಲಲ್ಲಿ ಅಲಾಟ್ಮೆಂಟ್ ಆಗಿ ಅದು ಹಣ ಕಟ್ಟಿಲ್ಲ ಹಾಗಾಗಿ ಅದು ಅವರು ಲ್ಯಾಂಡು ಕೂಡ ತಗೊಂಡಿಲ್ಲ ಆ ಮಧ್ಯದಲ್ಲಿ ನಾನು ನಾ ಇದಾದ ಕೆಲವೇ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ನಾನು ಬಂದೆ ಬಂದ ಮೇಲೆ ಕೊಡಬೇಕು ಯಾರಿಗೂ ಕೊಡಬಾರ್ದು ಅಂತ ಹೇಳಿ ಸ್ಟಾಪ್ ಮಾಡಬೇಕು ಲೋಕಲ್ ಸ್ಥಳೀಯ ಶಾಸಕರು ಮತ್ತು ಸೀನಿಯರ್ ಎಮ್ ಎಲ್ ಎ ಯಾರ ಮೇಲೆ ಅವರಿಗೆ ಯಾರು ಶಿಫಾರಸು ಅಂತಕ್ಕಂಥದ್ದು ಅದು ಗೊತ್ತಾಗ್ತಲ್ಲ ಸ್ಟೇಟ್ ಲೆವೆಲಲ್ಲಿ ಕಮಿಟಿಲಿ ಆಗಿರ್ತಕ್ಕಂಥದ್ದು ಸಿಂಗಲ್ ವಿಂಡೋ ಏಜೆನ್ಸಿನಲ್ಲಿ ಆಗಿರ್ತಕ್ಕಂಥದ್ದು ಅಲ್ಲಿ ಯಾರು ಪ್ರಭಾವ ಆಗಿದೆ ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗುತ್ತೆ ಅದು ಬಹುಶಃ ಅದು ಸರ್ಕಾರಕ್ಕೂ ತಿಳಿದಿರ್ತದೆ ರೆಕಾರ್ಡ್ಸ್ ತಗೊಂಡ್ರೆ ಗೊತ್ತಾಗ್ತದೆ ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು ಸದಾ ಲವಲವಿಕೆಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದರೆ ತಡ ಹಾಕಿ ಪ್ರತಿದಿನ ತಾಯಿ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ